ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಸೆಪ್ಟೆಂಬರ್ ಇಪ್ಪತ್ತೈದರ ಸಂಜೆ ಆರು ಮೂವತ್ತರ ಸಮಯದಲ್ಲಿ ಚಿಂತಾಮಣಿ ತಾಲೂಕು ಉಪ್ಪರಪೇಟೆ ಮತ್ತು ಸ್ವಾರಪ್ಪಲ್ಲಿ ರಸ್ತೆ ಮಾರ್ಗ ಮಧ್ಯದಲ್ಲಿ ನಡೆದ ರಸ್ತೆ ಅಪಘಾತದಲ್ಲಿ ಚಿಂತಾಮಣಿ ನಗರದ ನಿವಾಸಿ ನಾಗೇಶ್ ಬಿಎನ್ ರವರ ಪತ್ನಿ ಭಾಗ್ಯರವರ ತಲೆಗೆ ಗಂಭೀರ ಸ್ವರೂಪದ ಗಾಯವಾಗಿ ಬೆಂಗಳೂರಿನ ಸೆಂಟ್ ಜಾನ್ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗಾಗಿ ದಾಖಲಾಗಿದ್ದಾರೆ. ಇದುವರೆಗೆ ತಲೆಗೆ ಎರಡು ಸಲ ಶಸ್ತ್ರಚಿಕಿತ್ಸೆ ಮಾಡಲಾಗಿದ್ದು, ಹನ್ನೆರಡು ಲಕ್ಷ ರು ಹಣ ಚಿಕಿತ್ಸೆಗೆ ಆಸ್ಪತ್ರೆಗೆ ಕಟ್ಟಿರುತ್ತಾರೆ. ಭಾಗ್ಯರವರಿಗೆ ಇನ್ನೂ ಹೆಚ್ಚಿನ ಚಿಕಿತ್ಸೆ ಮಾಡಬೇಕಾಗಿರುವುದರಿಂದ ಇಪ್ಪತ್ತೈದು ಲಕ್ಷ ರು ತನಕ ಹಣದ ಅವಶ್ಯಕತೆ ಇದೆ ಎಂದು ವೈದ್ಯರು ತಿಳಿಸಿರುವುದರಿಂದ ನಾಗೇಶ್ರವರು ತನ್ನ ಪತ್ನಿಯ ಚಿಕಿತ್ಸೆಗಾಗಿ ಹಣಕ್ಕಾಗಿ ಪರದಾಡುತ್ತಿದ್ದು, ಆರ್ಥಿಕ ಸಹಾಯಹಸ್ತಕ್ಕಾಗಿ ದಾನಿಗಳು, ಸಮಾಜ ಸೇವಕರು ಹಾಗೂ ಸಾರ್ವಜನಿಕರ ಬಳಿ ಅಂಗಲಾಚುತ್ತಿದ್ದಾರೆ. ಇವರಿಗೆ ಆರ್ಥಿಕ ಸಹಾಯಹಸ್ತ ನೀಡುವವರು ನಾಗೇಶ್ರವರ ಫೋನ್ಪೇ ನಂಬರ್ ಒಂಬತ್ತು ಸೊನ್ನೆ ಮೂರು ಆರು ಎರಡು ಏಳು ಮೂರು ಏಳು ಆರು ಏಳುಗೆ ಸಂದಾಯ ಮಾಡಬಹುದು ಅಥವಾ ಚಿಂತಾಮಣಿ ಕೆನರಾ ಬ್ಯಾಂಕ್ನಲ್ಲಿನ ಭಾಗ್ಯರವರ ಅಕೌಂಟ್ ನಂಬರ್ ಒಂದು ಒಂದು ಸೊನ್ನೆ ಸೊನ್ನೆ ಎರಡು ಎಂಟು ಸೊನ್ನೆ ಒಂದು ಎಂಟು ಏಳು ಏಳು ಸೊನ್ನೆಗೆ ಅಥವಾ ಅಥವಾ ಭಾಗ್ಯರವರ ಪತಿ ನಾಗೇಶ್ರವರ H D F C bank account number ಐದು ಸೊನ್ನೆ ಒಂದು ಸೊನ್ನೆ ಸೊನ್ನೆ ಎರಡು ಐದು ನಾಲ್ಕು ಆರು ಆರು ಐದು ಒಂದು ಆರು ಆರುಗೆ ಸಂದಾಯ ಮಾಡಲು ಮನವಿ ಮಾಡಿದ್ದಾರೆ.